ನಾನು ನಿವೇದಿತಾ ಅವ್ರ ಬಗ್ಗೆನೇ ಈ ಥರ ಗಾಸಿಪ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ನಿಮ್ಮ ಬಗ್ಗೆನೂ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈಗ ಸಂಜನಾ ಅವ್ರ ಬಗ್ಗೆ ಮತ್ತು ಕಾಟನ್ ಕ್ಯಾಂಡಿ ಹುಡುಗಿ ಬಗ್ಗೆನೂ ನಿಮ್ಮ ಬಗ್ಗೆ ಸಾಕಷ್ಟು ಪುಕಾರುಗಳು ಬರ್ತಿದೆ, ಇಬ್ಬರು ಮದುವೆನೇ ಆಗ್ಬಿಡ್ತಾರೆ ಅಂತ. ಸೊ ಏನು ಹೇಳ್ತೀರಾ? ಸೋಷಿಯಲ್ ಮೀಡಿಯಾ ಅಂತ ಒಂದು ಇದಾದಮೇಲೆ ಅವರು ಇನ್ನೊಬ್ರು ಫೀಲಿಂಗ್ಸ್ನ ಎಲ್ಲ ಏನೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಗಾಸಿಪ್ ಮಾಡಿ ಬಿಟ್ಬಿಡ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದರೆ ಇಲ್ಲಿ ಹುಡುಗ ಹುಡುಗಿ ಅನ್ನೋ ವಿಭೇದ ಎಲ್ಲ ಹುಡುಗಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ. ಆದರೆ ಈಗ ನೋಡ್ತಿದ್ರೆ ನಿಮ್ಮದು ಸೇಮ್ ಸಿಚುವೇಶನ್ ಅಂತ ಅನಿಸುತ್ತೆ ನನಗೆ.
ಅದೇ ನಾನು ಹೇಳ್ದಂಗೆ, ಸೊ it's common. ಇದು ಒಂದು ಪಬ್ಲಿಕ್ ಫಿಗರ್ ಲೈಫಲ್ಲಿ ಈ ಥರ ಒಂದು ಸಿಚುಯೇಷನ್ಗಳು ಬರೋದು ಕಾಮನ್. ಯಾರೋ ಒಂದು ಆ್ಯಕ್ಟರ್ಗಳು ಒಟ್ಟೊಟ್ಟಿಗೆ ಆ್ಯಕ್ಟ್ ಮಾಡಿದಾಗ ಅವ್ರ ಮಧ್ಯದ ಸಂಬಂಧ ಕಲ್ಪಿಸೋದು, ಆಮೇಲೆ ಅವ್ರಿಗೆ ಮದುವೆ ಆಗ್ತಿದೆ, ಅವರೇ ಲವ್ವಲ್ಲಿದ್ದಾರೆ ಅನ್ನೋದು, ಸೊ ಇದೆಲ್ಲ ಕ್ವೈಟ್ ಕಾಮನ್. ಸೊ ಸ್ಪಷ್ಟನೆ ನಾನು ಕೊಡ್ತಾ ಇದ್ದೀನಿ, ಸುಷ್ಮಿತಾ ಗೋಪಿನಾಥ್ ಅವರು just she was one co artist for me in Cotton Candy song. ತುಂಬ ಚೆನ್ನಾಗಿ ಅದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ಆ ಸಾಂಗಿಗೆ ಅವರು ವ್ಯಾಲ್ಯೂ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೆ ಆ ಸಾಂಗಿಂದ ಅವ್ರಿಗೆ ಇವಾಗ ಸಾಕಷ್ಟು ಆಪರ್ಚುನಿಟೀಸ್ಗಳ ಕೂಡ ಬರ್ತಾ ಇದೆ. ಅದಕ್ಕೆ ನಂಗೆ ತುಂಬ ಖುಷಿ ಕೂಡ ಇದೆ. ಆ್ಯಂಡ್ ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ರೀತಿಯಾದಂಥ ಸಂಬಂಧ ನನಗೂ ಅವ್ರಿಗೂ ಏನೂ ಇಲ್ಲ. We are just artist. ಅವ್ರ ಕೆಲಸ ಅವ್ರು ಮಾಡಿ ಅವರು ಹೋಗಿದ್ದಾರೆ ಅಷ್ಟೇ.
ರೀಸೆಂಟಾಗಿ ನಿಮ್ಮಿಬ್ರದ್ದು ಪ್ರೆಸ್ ಮೀಟ್ ನೋಡಿದಾಗ ನಿಮ್ಮದು ನಿವೇದಿತಾ ಅವ್ರದ್ದು ಎಲ್ಲರೂ ಹೇಳ್ತಿರೋದೇನೆಂದರೆ ಇವರಿಬ್ಬರಲ್ಲಿ ಪ್ರೀತಿ ಇದೆ, ಅದೇ ಈಗೋ ಇರೋ ಕಾರಣ ಇವರಿಬ್ಬರು ಮತ್ತೆ ಒಂದಾಗ್ತಿಲ್ಲ, ಅದರಿಂದನೇ ಇವರಿಬ್ಬರು ಡಿವೋರ್ಸ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಅದು ನಿಜನಾ ಚಂದನ್? ನಿಮ್ಮಿಬ್ರನ್ನ ನೋಡಿದಾಗ ನನಗೆ ನಮ್ಗಳಿಗೂ ಅದೇ ಥರ ಅನ್ನಿಸ್ತು, ಈ ಎಲ್ಲೋ ಈಗೋ ಇಬ್ಬರು ಮಧ್ಯ ಬಿರುಕನ್ನು ಮೂಡಿಸಿದ್ಯಾ ಅಂತ.
ಇಲ್ಲ, ನನಗಂತ I'm very clear. And ನೀವು ಯಾವ ವಿಚಾರ ನೋಡಿ ಆ ಥರ ಅಂದ್ಕೊಂಡ್ರಿ ಗೊತ್ತಿಲ್ಲ. ಅಂದರೆ ಪ್ರೀತಿ ಇದೆ ಮತ್ತು ಅವ್ರು ಒಂದಾಗಬೇಕು ಅಲ್ಲ, ಅವ್ರು ಹತ್ತಿದ್ದು ಪ್ರಾಜೆಕ್ಟ್ ಮುಗಿಯೋ ಟೈಮಿಗೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ.
ಅಳ್ತಿದ್ರಲ್ವ ಇಬ್ಬರು ಎಮೋಷನಲ್.
ಸೊ ಅದರಲ್ಲಿ ಪ್ರೀತಿ ಇದೆ ಅಂತ ಏನು ನನಗೆ ಇದ್ದಿದ್ರೆ ಅವ್ರು ಡೈರೆಕ್ಟಾಗಿ ಆ್ಯಕ್ಚುಲಿ ನನಗೆ ಹೇಳಿದಿದ್ರೆ ಏನೋ ಒಂದು ಮಾತುಕತೆ ಮಾಡ್ಬೋದಿತ್ತು. ಬಟ್ ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ, ಅವ್ರಿಗೆ ಸಿನಿಮಾ ಮೇಲೆ ಸಿನಿಮಾ ಮುಗೀತಾರದಕ್ಕೆ ಅವರಿಗೆ ಬೇಜಾರಾಯಿತು ಅಂತ. ಸೊ I.